ಕುಡ್ಕುರ್ಗೆ ಏನ್ ಹೇಳ್ತೀರಾ?
ದಯವಿಟ್ಟು ಇನ್ಮೇಲೆ ಯಾರು ಕುಡಿಬೇಡಿ, ಸಿಗರೇಟ್ ಸೇದಬೇಡಿ.
ಹಾ ಹಾ
ಕೆಲಸ ಆಯಿತು, ಮನೆ ಆಯಿತು, ಆರಾಮಾಗಿ.
ಕೆಟ್ಟ ಮೇಲೆ ಬುದ್ಧಿ ಬಂದ್ರೆ ಏನ್ ಪ್ರಯೋಜನ? ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಏನೋ ಟಿ ಬಿ ಗಿಬಿ ಇದೆಯಾ ನಿಮ್ಗೆ?
ಹಾಂ, ಟಿ ವಿ ಇದೆ.
ಹಾ
ಒಂದು ಆರು ದಿವಸದಿಂದ.
ಬಲಿಯಾಯಿತು ಸಂಸಾರ ಕುಡಿದ ಮೇಲೆ.
ಈಗ ಎಷ್ಟೋ ಜನ ಮಾತಾಡ್ತಾರೆ ಆಶ್ರಮಕ್ಕೆ ಏನ್ರಿ ಅಂತ.
ಹಾ, ಅದು ಮಾಡೋರ್ಗೆ ಗೊತ್ತು.
ಹಾ ಈ ತರದ ಒಂದು ಪೇಷಂಟ್ ನ ಸುಧಾರಿಸ್ಬಿಡ್ಲಿ, ಕಾಲ್ ಕೆಳಗೆ ನುಸ್ಬಿಡ್ತೀನಿ. ನೋಡಿ, ಯಾವುದೇ ರೋಗ ಇರಲಿ, ಎಂಥದೇ ಪರಿಸ್ಥಿತಿ ಇರಲಿ, ನಾಳೆ ಸಾಯ್ತಾರೆ ಅನ್ನೋ ವ್ಯಕ್ತಿಗೂ ಕೂಡ ಈ ಜನಸ್ನೇಹಿ ಆಶ್ರಮದಲ್ಲಿ ಜಾಗ ಇದೆ.
ಇರದಾಯಿತು ಆಧಾರ ಕುಡಿತ ಲೀಲೆ.
ಎಲ್ಲಿಂದ ಬರ್ತಾ ಇದ್ದೀರಾ? ಹಾ, ಕಬ್ಬನ್ಪೇಟೆ. ಯಾರು?
ಸಿದ್ದಣ್ಣಗಲ್ಲಿ.
ಸಿದ್ದನಗಲ್ಲಿಂದನಾ? ಯಾರವರು?
ನಮ್ಮ ಹುಡುಗನೇ ಗೊತ್ತಿರೋನು, ನೋಡಿದ್ದು.
ಗೊತ್ತಿರೋನು ರಿಲೇಷನಾ?
ಇಲ್ಲ, ರಿಲೇಷನ್ ಏನಿಲ್ಲ, ಎಲ್ಲ ಫ್ರೆಂಡ್ಶಿಪ್ಪು.
ಹಾ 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 ಹೇಳಿರಿ, ಏನಾಗಿದೆ?
ಮೂರ್ ದಿವಸದಿಂದ ಹೇಳಯ್ಯ, ಮೂರ್ ದಿವಸದಿಂದ ಹೇಳು, ಏನಾಗಲ್ಲ.
ಊಟ ಸೇರ್ತಾ ಇಲ್ಲ, ಮಾತಾಡು. ಮೂರು ವರ್ಷದಿಂದ ಊಟಗಳು ಏನು ತಿಂತಾ ಇಲ್ಲ, ಇಡ್ಲಿ ಕೊಟ್ಟರು ಒಳಗೆ ಹೋಗ್ತಾ ಇಲ್ಲ, ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ರಂತೆ
ಮೂರ್ ದಿವಸದಿಂದ ಏನು ಊಟ ತಿಂತಲ್ಲ.
ಅಲ್ಲ, ಇಡ್ಲಿ ಕೊಟ್ಟಿಲ್ಲ, ಊಟ ಮಾಡ್ತಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ಹುಡುಗರು. ಕರ್ಕೊಂಡೋಗಿತ್ತು, ಅಲ್ಲಿ ಏನೂ ಆಗಲಿಲ್ಲ.
ಹಾ, ಅಲ್ಲಾಗ್ಲಿಲ್ಲ ಅಂದ್ರೆ ashrama ಕರ್ಕೊಂಡ್ ಬಂದ್ರೆ ವಾಸಿ ಆಯ್ತದ?
ಅದಕ್ಕೆ ಇಲ್ಲಿ ನಿಮ್ಮ ಹತ್ರ ಬಿಟ್ಟರೆ ಏನೋ ಆಗುತ್ತೆ ಅಂದ್ಬಿಟ್ಟು ಸ್ಟೇಷನ್ ಅವ್ರು ಇದು ಮಾಡಿಬಿಟ್ಟು ಕೊಟ್ಟರು.
ಅದ್ ನಾನೇನ್ ದೇವ್ರ ಅಲ್ಲ ಕಣ, ಅವ್ರ ಊಟ ಸೇರ್ತಿಲ್ಲ ಅಂದ್ರೆ ಆಸ್ಪತ್ರೆಗೆ ಸೇರ್ಸ್ಬೇಕು ನೀವು. ನೀವು ಕರ್ಕೊಂಡು ಆಶ್ರ ashrama ಕರ್ಕೊಂಡ್ ಬಂದ್ರೆ
ಅದಕ್ಕೆ ಇದು ಮಾಡಿದ್ರು. ಇಲ್ಲ, ಇದು ಜೆರಾಕ್ಸ್ ಒರಿಜಿನಲ್
ಆಯ್ತಾಯ್ತು ನೋಡೋಣ. ಇವ್ರು ಏನಾಗ್ಬೇಕು ನಿಮ್ಗೆ?
ಏನಿಲ್ಲ, ಪರಿಚಯ ಅಷ್ಟೇ.
ಪರಿಚಯನಾ? ಯಾವ ಊರಣ್ಣ ನಿಂದು?
ಅದೇ ಕಬ್ಬನ್ಪೇಟೆಯಲ್ಲೇ.
ಹೆಂಡತಿ ಮಕ್ಳೆಲ್ಲ ಅವ್ರೆ?
ಯಾರೂ ಇಲ್ಲ.
ಅಪ್ಪ, ಅಮ್ಮ, ಅಣ್ಣ, ತಮ್ಮ?
ಇಲ್ಲ.
ಟಿ ಬಿ ಪೇಷಂಟ್ ಸ್ಮೆಲ್ ಎಲ್ಲ ಬರೋದು.
ಹಾ, ಬನ್ನಿ ಕೆಳಗ್ ಬನ್ನಿ.
ಟಿ ವಿ ಪೇಷಂಟ್
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಏನೋ ಟಿ ಬಿ ಗಿಬಿ ಇದೆಯಾ ನಿಮ್ಗೆ?
ಹಾಂ, ಟಿ ವಿ ಇದೆ.
ಹಾ,
ಒಂದು ಆರು ದಿವಸದಿಂದ.
ಸ್ಮೆಲ್ ಎಲ್ಲ ಬಂದಿದೆ.
ಅಲ್ಲ, ಮಾತ್ರೆ ತಗೊಂತಾ ಇದ್ರ ಫಸ್ಟ್ ಏನಾದ್ರು?
ಹಾಂ, ಇಲ್ಲ, ಈಗ ಕೊಟ್ಟಿರೋದು.
ಹಾ, ಅಲ್ಲ ಅಣ್ಣ, ಮೊದ್ಲೇನಾದ್ರು ಟಿ ಬಿಗ್ ಮಾತ್ರೆ ತಗೊಂತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ, ಹೊಸ್ದಾಗಿ ಮೊನ್ನೆ ಕೊಟ್ಟರು care.
ಚೆಕಪ್ ಮಾಡ್ಸಿದ್ರಾ?
ಹಾಂ,
ಏನಂತ ಹೇಳಿದ್ರು?
ಅದೇ ಟಿ ವಿ ಇದೆ ನಿಮಗೆ ಅಂದ್ಬಿಟ್ಟು ಅವರು ಅರವತ್ತು ದಿವಸ ಮಾತ್ರ ನುಂಗ್ರಿ ಅಂದರು.
ಹಾ ಹಾ, ನೋಡಿದ್ರ ನಾನು ಹೇಳ್ತಿ ನೋಡ್ತಿದ್ದಂಗೆ ಹೇಳ್ದೆ ತಾನೆ ಇವಾಗ.
ಆಯಿತು ಅಂದೆ. ಹೌದು,
ಮಾತ್ರೆ ತಗೋಬೇಕಲ್ವಾ ಅಣ್ಣ?
ತಗೊಂತಾ ಇದ್ದೀನಣ್ಣ.
ಹೇಳ್ತಾ ಅಂತ
ಹಾ,
ಮಾತ್ರೆ ತಗೊಂದಿರಾ, ಬೇರೆ ಟಾನಿಕ್ ತಗೊಂತಿದ್ದೀರಾ?
ಸಾಯಂಕಾಲ ಆದ್ರೆ ಮತ್ತೆ ನೈಂಟಿ,
ಇಲ್ಲ
ಏನಣ್ಣ ಹೇಳಿ ಅಣ್ಣ.
ಸಾಯಂಕಾಲ ಆದ್ರೆ ನೈಂಟಿ ತಗೊಬೇಕು, ನೈಂಟಿ ತಗೋಬೇಕು.
ಸಾಯಂಕಾಲ ಆದ್ರೆ ಅದಕ್ಕೆ ಕಾಸಿರ್ತದ?
ಇಲ್ಲ ಇಲ್ಲ.
ಮತ್ತೆ ಕಾಯಿಲೆ ವಾಸಾಗ ಆಗಕ್ಕಲ್ವಾ?
ಹೆಂಡತಿ ಮಕ್ಳು ಅಣ್ಣ ಎಲ್ಲಿದ್ರು ಇಷ್ಟಿನ?
ಯಾರಿಲ್ಲಣ್ಣ, ಅನಾಥ.
ಎಲ್ಲಿ ಮಲಗ್ತಿದ್ರು?
ಅದೇ ಕಬ್ಬನ್ಪೇಟೆ ಸಿದ್ದಣ್ಣಗಲ್ಲಿನ ಬೇರೇಶ್ವರಿ ಗುಡಿ ಐತಲ್ಲ ಸಿದ್ದಣ್ಣಗಲ್ಲಿ, ಅಲ್ಲೇ ಇರೋದು.
ಫುಟ್ಪಾತ್ ಅಲ್ಲಿ. ಫುಟ್ಬಾಲ್. ಹಾ, T B pay T B patient ಎಷ್ಟು ಕಷ್ಟ ಅಂತ ಗೊತ್ತಾ ನಿಮ್ಗೆ?
ನಮ್ಗೇನೋ ನಾವು ಒಂದೊಂದು ಅನುಕೂಲ ಆಗಲಿ ಅಂತ ನಾವು ಕರ್ಕೊಂಬ ಮಾನವತೆಯಿಂದ
ಅಲ್ಲ, ನೀವು ಅನುಕೂಲ ಆಗ್ಲಿ ಅಂತ ಕರ್ಕೊ ಬಂದಿದ್ದೀರಾ, ಅದೆಷ್ಟು ಕಷ್ಟ ಅಂತ ಗೊತ್ತಾ?
ಗೊತ್ತು, ಒಬ್ರಿಗೊಬ್ರು ಐತಂತ.
ಹಾ, ಈಗ ಎಷ್ಟೋ ಜನ ಮಾತಾಡ್ತಾರೆ ಆಶ್ರಮಕ್ಕೆ ಏನ್ರಿ ಅಂತ.
ಹಾಂ, ಅದು ಮಾಡೋರ್ಗೆ ಗೊತ್ತು.
ಹಾ, ಈ ತರದ ಒಂದು ಪೇಷಂಟ್ ನ ಸುಧಾರಿಸ್ಬಿಡ್ಲಿ, ಕಾಲ್ ಕೆಳಗೆ ನುಸ್ಬಿಡ್ತೀನಿ.
ಅದಕ್ಕೆ ನೀವು ದೇವ್ರಂಗಿದ್ದೀರಲ್ಲ, ಅದಕ್ಕೆ ಕರ್ಕೊಂಡ್ಬಂದ್ವಿ.
ಬನ್ನಿ ಯಜಮಾನ್ರೆ, ತಲೆ ಕೆಡ್ಸ್ಕೊಬೇಡಿ. ಟಿ ವಿ ಇರ್ಲಿ ಇನ್ನೊಂದಿರ್ಲಿ, ದೇವ್ರಿದಾನೆ, ಬನ್ನಿ, ನಾವಿದೀವಿ.
ಕೈ ಮುಗಿಯಲ್ಲಿ ಹೋಗಿ ದೇವ್ರಿಗೆ ಇಟ್ಕೊಳ್ಳಬೇಕು.
ಇರಿ, ಬೇಡ,
ಇಲ್ಲ ಇಲ್ಲ ಇಲ್ಲ,
ಅವರೇ ಹೇಳಿರಿ. ಹಾ ನೋಡಿ ಹೆಂಗ್ ಹೇಳಿದ್ರಿ ಇವಾಗ. ಹಾ,
ತಿನ್ನಲ್ಲ,
ತಿನ್ನಲ್ಲ, ಊಟ ತಿಂಡಿ ಮಾಡೋದಿಲ್ವಾ? ಹಾ,
ಒಂದು ಗ್ಲಾಸ್ ಮಜ್ಜಿಗೆ ಕುಡಿದಿಲ್ಲ.
ಬಿಸಿಲು ಇರೋಕ್ಕಾಗಲ್ಲ,
ಬನ್ನಿ ಬನ್ನಿ ಬನ್ನಿ,
ಬಿದೋಗಂಗಾತ ಆದ್ಮೇಲೆ ಕುತ್ಕೊಂತೀನಿ.
ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಯಾವ ಊರು ನಿಮ್ ಸ್ವಂತ ಊರು?
ಗೊತ್ತಿಲ್ಲ.
ಹಾ,
ಟೌನ್ಪೇಟೆಯಲ್ಲಿ ಹುಟ್ಟಿ ಬೆಳೆದಿ.
ಅಪ್ಪ ಅಮ್ಮ ಎಲ್ಲಿದ್ದಾರೆ?
ತೀರೋದು
ಮದ್ವೆ ಆಗಿಲ್ವಾ? ಏನ್ ಕೆಲಸ ಮಾಡ್ತಿದ್ರಿ?
ಇಲ್ಲ. ಮಗ್ಗ
ಮಗ್ಗ. ಇವರೆಲ್ಲ ಏನಾಗ್ಬೇಕು ನಿಮ್ಗೆ?
ಫ್ರೆಂಡ್ಗಳು.
ಫ್ರೆಂಡ್ಗಳಾಗ್ಬೇಕಾ? ಅಣ್ಣ ಎಲ್ಲಿದ್ರು ಇಷ್ಟು ದಿನ ಇವರು?
ಅವರು ಉಳ್ಳಾಳದಲ್ಲೆಲ್ಲ ಇದ್ರು. ಆಮೇಲೆ ಬಂದು ಇಲ್ಲೇನೆ ಕೆಲಸ ಮಾಡ್ಕೊಂಡಿದ್ದ. ಇವಾಗ ಸುಮಾರು ಒಂದು ಹದಿನೈದು ತಿಂಗಳಿಂದ ಸ್ನಾನ ಹೆಚ್ಚು ಕಮ್ಮಿ ಇದೆ ಅಂತ ಹೇಳಿದ್ರು. ಬರೋ ಹೊಡಿತಾ ಇರೋದು ನೋಡ್ಬಿಟ್ಟು ಯಾರೋ ಎಲ್ಲ ಹೇಳಿದ್ರು. ಇರು ಅಂದ್ಬಿಟ್ಟು ಆಟೋದವನು ಪಾಪ ಇವನು ಇದು ಮಾಡ್ತಾನೆ ಜಾಸ್ತಿ ನಮ್ಮ ಆಟೋದವರು. ಅವ್ರು ಇದು ಮಾಡ್ಬಿಟ್ಟು ಅದು ಹಂಗೆ ಆಶ್ರಮಕ್ಕೆ ಸೇರಿಸ್ಕೊಳಲ್ಲ ಅಂತ ಹೇಳಿದ್ರು. ಸ್ಟೇಷನ್ಗೆ ಹೋಗಿ ಇದು ಮಾಡಿಸ್ಕೊಂಡು ನಾವು ಇದು ಮಾಡಿಕೊಂಡು ಕರ್ಕೊಂಬಂದು ಈ ಥರ ನಿಮ್ಮ janasnehi yogesh ಅವರು ಅಂತ ಏನೋ ಹೇಳಿದ್ರು, ಅದಕ್ಕೋಸ್ಕರ ಕರ್ಕೊಂಬಂದ್ವು ಇಲ್ಲಿಗೆ.
ಇದು ಹಲಸು ಗೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಯರ್ ಬೈ ಇವ್ರು ಸಿಕ್ಕಿರ್ತಾರೆ. ಸೊ ಸುಮಾರು ವರ್ಷಗಳಿಂದ ಮಗ್ಗ ಕೆಲಸ ಮಾಡ್ಕೊಂಡಿದ್ರಂತೆ. ಇವ್ರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ. ಅದು ಗೊತ್ತಿಲ್ಲ ನಂಗೆ ನಿಜನಾ ಸುಳ್ಳ ಅಂತ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವರು ಬೀದಿಯಲ್ಲಿ ಅಸಹಾಯಕ ಪರಿಸ್ಥಿತಿಯಲ್ಲಿ ಆ, ಮಲ್ಕೊಂಡಿರ್ತಾರೆ. ಇವಾಗ ಈ ರೀತಿ ಪರಿಸ್ಥಿತಿ ಮತ್ತೆ ಅವ್ರಿಗೆ ನೇರವಾಗಿ ಹೇಳ್ಬೇಕಂದ್ರೆ ಟಿ ಬಿ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಜೊತೆಗೆ ಡ್ರಿಂಕ್ಸ್ ಮಾಡ್ತಿದ್ರಂತೆ ಅಲ್ವಾ ಸರ್?
ಹೌದು
ಅದರಿಂದನೇ ಹಿಂಗಾಗಿರೋದು ನೀವು.
ಹೌದು.
ಕುಡ್ದು ಕುಡ್ದು ಕುಡ್ಕುರ್ಗೆ ಏನ್ ಹೇಳ್ತೀರಾ?
ದಯವಿಟ್ಟು ಇನ್ಮೇಲೆ ಯಾರು ಕುಡಿಬೇಡಿ, ಸಿಗರೇಟ್ ಸೇದಬೇಡಿ.
ಹಾ ಹಾ,
ಕೆಲಸ ಆಯಿತು, ಮನೆ ಆಯಿತು, ಆರಾಮಾಗಿ.
ಕೆಟ್ಟ ಮೇಲೆ ಬುದ್ಧಿ ಬಂದ್ರೆ ಏನ್ ಪ್ರಯೋಜನ? ಹ್ಮ್ ನಿಮ್ ದುಡ್ಡು, ನಿಮ್ ಕಾಸು, ನಿಮ್ದೇ ಆರೋಗ್ಯ ಎಲ್ಲ ಹಾಳಾಯ್ತಾ? ಹ್ಮ್ ಆ, ಸ್ನೇಹಿತರೆ, ನಾವು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅತಿ ಹೆಚ್ಚು. ಯಾರಾದ್ರೂ ಇವ್ರು ವಾರಸ್ದಾರ್ ಇದ್ರು ದಯವಿಟ್ಟು ಬಂದು ಕಾಂಟ್ಯಾಕ್ಟ್ ಮಾಡಿ. ಅಥವಾ ಇವರಿಗೆ ತುಂಬಾ ಸೀರಿಯಸ್ ಕಂಡೀಷನ್ ಇದೆ. ಈಗ ಆದಷ್ಟು ವಿಡಿಯೋಗಳು ನೋಡಿ. ಇಂಥ ಸೇವೆ ಮಾಡೋದು ಅಷ್ಟು ಸುಲಭ ಅಂತ ತಿಳ್ಕೊಂಬೇಡಿ. ಯಾಕಂದ್ರೆ ಈ ರೀತಿ ಪೇಷಂಟ್ಗಳನ್ನ ನಿಭಾಯಿಸೋದು ತುಂಬಾ ಕಷ್ಟ ಇರುತ್ತೆ. ಆದ್ರೂ ಕೂಡ ನಾವು ನಿಭಾಯಿಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಆನಂದ ಇದೆ ಸರ್, ಭಾಳ ಖುಷಿ ಆಯಿತು.
ಹಾ ಹಾ
ಪೂಜೆ ಪುನಸ್ಕಾರ.
Thank you sir. ನೀವೇನ್ ಹೇಳ್ತೀರಾ ಸರ್?
ಏನು ಹೇಳೋಣ, ನೀವು ದೇವ್ರಂಗೆ ನೀವು ದೇವ್ರಂಗೆ ನೀವಿದ್ದೀರಾ, ಮಕ್ಕಳನ್ನೆಲ್ಲ ಸಾಕ್ತಾ ಇದ್ದೀರಾ, ಅದೇ ಸಂತೋಷ ನಮ್ಗೆ, ಅದೇ ಸಾಕು.
ಅಲ್ಲಪ್ಪ, ಆಶ್ರಮ.
ಈಗ ಇವ್ರನ್ನ ಕರ್ಕೊಂಡ್ಬಂದ್ ಬಿಟ್ಟಿದ್ದೀರಾ, ವಾರಸ್ದಾರ್ ಯಾರು ಇಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ. ಆಮೇಲೆ ನಾಳೆ ಅವರಿದ್ದಾರೆ ಇವರಿದ್ದಾರೆ ಅಂತ ಫೋನ್ ಮಾಡಿದ್ರೆ ತುಂಬಾ ಕಷ್ಟ ಆಗ್ತದೆ.
ಇಲ್ಲ ಅಂದರೆ
ಇಲ್ಲ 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 ಸರ್.
ಫೋನ್ ನಂಬರ್ ತಗೋಣ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮತ್ತು ನಾವೇ ನಿಂತ್ಕೊಂಡು ಮಾಡ್ತೀವಿ ಅಷ್ಟೇ, ಇನ್ನೇನು ಮಾಡೋದು.
Thanks ಅಣ್ಣ, ತುಂಬಾ thank you. ಎಲ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನೋಡಿ, ಯಾವುದೇ ರೋಗ ಇರಲಿ, ಎಂಥದೇ ಪರಿಸ್ಥಿತಿ ಇರಲಿ, ನಾಳೆ ಸಾಯ್ತಾರೆ ಅನ್ನೋ ವ್ಯಕ್ತಿಗೂ ಕೂಡ ಈ janasnehi ಆಶ್ರಮದಲ್ಲಿ ಜಾಗ ಇದೆ. ಈ ವ್ಯಕ್ತಿ ಈಗ ಟಿ ಬಿ ಕಾಯಿಲೆ ಇರ್ಬೋದು.
ಏನೋ ನಮ್ಮ ಪ್ರೀತಿ ಕಾಣಿಕೆ
Thank you sir, ದೇವ್ರು ಒಳ್ಳೇದು ಮಾಡಲಿ. ಟಿ ಬಿ ಕಾಯಿಲೆ ಇರ್ಬೋದು, ಆದ್ರೂ ಕೂಡ ನಾನು ತಲೆ ಕೆಡಿಸ್ಕೊತಾ ಇಲ್ಲ. ನಮ್ಮ ಆಶ್ರಮದಲ್ಲಿ ಅಡ್ಮಿಷನ್ ಮಾಡ್ಕೊತಾ ಇದ್ದೀನಿ. ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ನಾನು ಮಾಡ್ತೀನಿ, ಫಲ ದೇವ್ರಿಗೆ ಬಿಟ್ಟಿದ್ದು.
ಮಾಡಿ ಸರ್.
ಅರ್ಥ ಆಯ್ತಾ?
ದೇವರಪ್ಪ.